Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೆಣ್ಣು ಮಗು ದೊಡ್ಡೋಳಾದಾಗ ಯಾವ್ಯಾವ ಥರ ಶಾಸ್ತ್ರಗಳನ್ನು ಮಾಡಬೇಕು, ಯಾವ ಥರ ಶಾಸ್ತ್ರಗಳನ್ನು ಮಾಡಿದ್ರೆ ಅವಳ ಜೀವನ ಹೇಗಿರುತ್ತೆ, ಹಾಗೆಯೇ ಶಾಸ್ತ್ರಕ್ಕೆ ಏನೇನೆಲ್ಲ ನಾವು ಮಾಡ್ತೀವಿ ಕೂಡಿಸೋ ದಿವಸ ಅನ್ನೋದನ್ನೆಲ್ಲ ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ, ಹಾಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದಿರ ಸಂಪೂರ್ಣವಾಗಿ ನೋಡಿ ಫ್ರೆಂಡ್ಸ್. ಈಗ ಹೆಣ್ಮಗು ದೊಡ್ಡೋಳಾದಾಗ ಮೊದಲಿಗೆ ಸೋದರ ಮಾವನಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತೆ. ಸೋದರ ಮಾವ ಬಂದು ಮೊದಲನೇ ಹೊಸಿಗೆಯನ್ನು ಹಾಕ್ತಾರೆ. ಆಮೇಲೆ ಅವಳಿಗೆ ಮೊದಲನೇ ನೀರು ಹಾಕಬೇಕಾದ್ರೆ ಒಂದು ಜಲಡಿಯಲ್ಲಿ ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ಹವಳ ಇದನ್ನೆಲ್ಲ ಕೂಡ ಇಟ್ಬಿಟ್ಟು ಅದಕ್ಕೆ ಹಾಲು ತುಪ್ಪನ ಎಲೆ ಮುಖಾಂತರ, ಅಂದರೆ ವೀಳ್ಯದೆಲೆಯಿಂದ ಅವಳಿಗೆ ಅದ್ರ ಮೇಲೆ ಹಾಲು ತುಪ್ಪನ ಬಿಟ್ಬಿಟ್ಟು ಮೊದಲು ಸೋದರತ್ತೆ ನೀರನ್ನು ಹಾಕ್ತಾರೆ. ಈ ಒಂದು ಪದ್ಧತಿ. ಈ ಥರ ಅವಳಿಗೆ ಹವಳ, ಮುತ್ತು, ಚಿನ್ನ, ರತ್ನ, ಬೆಳ್ಳಿ ಎಲ್ಲನೂ ಕೂಡ ಇಟ್ಟು ಹಾಲು ತುಪ್ಪನ ಹಾಕಿಬಿಟ್ಟು ಅವಳಿಗೆ ಅರ್ಶಿಣದ ನೀರು ಹಾಕಿದಾಗ ಅವಳು ಬಾಳು ತುಂಬ ಸುಂದರವಾಗಿರುತ್ತೆ, ಹಾಗೆಯೇ ಚೆನ್ನಾಗಿ ಕೂಡ ಇರುತ್ತೆ. ಯಾಕೆಂದರೆ ಹೆಣ್ಣು ಮಗು ಬಾಳಲ್ಲಿ ಇದು ಮೊದಲನೇ ಒಂದು ಘಟ್ಟ. ಅವಳ ಜೀವನದಲ್ಲಿ ಇದು ಒಂದು ಟರ್ನ್ ಆಗುವಂತಹ ಜೀವನ. ಆ ಕಾರಣದಿಂದ ಆ ಥರ ಶಾಸ್ತ್ರೋಕ್ತವಾಗಿ ಅವಳಿಗೆ ಮೊದಲನೇ ನೀರನ್ನು ಹಾಕಬೇಕಾಗುತ್ತೆ. ಇದರಲ್ಲಿ ಹೆಚ್ಚಾಗಿ ಮುಖ್ಯವಾಗಿ ಸೋದರ ಮಾವ ಸೋದರತ್ತೆಗೆ ತುಂಬ ಪ್ರಾಮುಖ್ಯತೆ ಇರುತ್ತೆ. ಆಮೇಲೆ ಇನ್ನು ತಿಂಡಿಗಳು ಮಾಡೋದು. ತಿಂಡಿಗಳೆಲ್ಲ ಕೂಡ ಅವಳು ಇಷ್ಟಪಟ್ಟು ತಿನ್ನಬೇಕು ಅಂತ ಹೇಳಿಬಿಟ್ಟು ಎಲ್ಲ ಥರದ ತಿಂಡಿಗಳನ್ನು ಕೂಡ ಮಾಡಿಬಿಟ್ಟು ಕೊನೆ ದಿವಸ ಅವಳಿಗೆ ಎಲ್ಲನೂ ಇಟ್ಟುಬಿಟ್ಟು ಎಲ್ಲನೂ ಕೂಡ ನಮಸ್ಕಾರ ಮಾಡಿಸಿಸ್ತಾರೆ. ಇಲ್ಲಿ ನಾವು ಎಲ್ಲರೂ ಸೇರಿಬಿಟ್ಟು ಮೊದಲಿಗೆ ರವೆ ಉಂಡೆ, ಕರ್ಜಿಕಾಯಿ, ಹಾಗೆ ಚಕ್ಕಲಿ, ನಿಪ್ಪಟ್ಟು ಎಲ್ಲನೂ ಕೂಡ ಎಲ್ಲರೂ ಸೇರಿಬಿಟ್ಟು ತಿಂಡಿಗಳನ್ನು ಮಾಡಿದ್ವಿ. ಏನು ಅಂತಂತಂದರೆ ಇಷ್ಟೆಲ್ಲ ಈ ಥರ ಮಾಡೋಕ್ಕೆ ಕಾರಣ ಇಷ್ಟೇ, ಇದೇನು ಪದ್ಧತಿ ಅಂತ ಅಲ್ಲ. ಆ ಮಗು ಈ ಒಂದು ಸಂದರ್ಭದಲ್ಲಿ ಆಕೆಯ ಮನಸ್ಸಿನ ಪರಿಸ್ಥಿತಿ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆದಾಗೆ ಆಗುತ್ತೆ. ಏನಾಯ್ತಿದು, ಯಾಕೆ ಈ ಥರ, ನನ್ನನ್ನು ಯಾಕೆ ಮೂಲೆಯಲ್ಲಿ ಕೂಡಿಸ್ತಾ ಇದ್ದಾರೆ, ಇವೆಲ್ಲ ಅವಳು ಮನಸ್ಸಿಗೆ ಆ ಥರ ಏನೂ ಕಸಿವಿಸಿ ಆಗದಿರ, ನೋವಾಗ್ದಿರ ಇರಲಿ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಒಂದು ಸಂಭ್ರಮದಿಂದ ಈ ಥರ ಎಲ್ಲ ಒಂದು ಮಾಡೋದ್ರಿಂದ ಅವಳ ಮನಸ್ಸಿಗೂ ಕೂಡ ಖುಷಿ ಆಗುತ್ತೆ, ಹಾಗೆ ಸಂತೋಷ ಕೂಡ ಆಗುತ್ತೆ. ಆ ಕಾರಣದಿಂದ ಇದನ್ನೆಲ್ಲನೂ ಕೂಡ ಹಿರಿಯರು ಮೊದಲಿನಿಂದನೂ ಕೂಡ ಈ ಪದ್ಧತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಸಮಯದಲ್ಲಿ ಅವಳನ್ನು ಯಾವುದೇ ಕಾರಣಕ್ಕೂ ಕೂಡ ಒಬ್ಬಂಟಿಯಾಗಿ ಬಿಡಬಾರ್ದು. ಅವಳಿಗೆ ಎಲ್ಲ ಇದಂಥ ಹೊಸ ಅನುಭವ ಇರುತ್ತೆ. ಆ ಕಾರಣದಿಂದ ದಿನಾಲೂ ಅವಳಿಗೆ ಒಂದು ಅರ್ಶಿಣದ ನೀರು ಹಚ್ಚೋದಾಗಲಿ, ಅರ್ಶಿಣದ ನೀರು ಹಾಕೋದಾಗಲಿ, ಹಾಗೆಯೇ ಮುತ್ತೈದೆಯರೆಲ್ಲ ಸೇರಿಬಿಟ್ಟು ಅವಳಿಗೆ ಕೂಡಿಸ್ಬಿಟ್ಟು ಆರತಿ ಮಾಡೋದಾಗಲಿ, ಇದನ್ನೆಲ್ಲ ಕೂಡ ದಿನಾಲೂ ಮಾಡ್ತಾರೆ.
ಆಮೇಲೆ ಐದನೇ ದಿವಸ ಬಂದು ಅವಳಿಗೆ ಸೂತ್ಕ ತೆಕ್ಕೊಳ್ಳೋದು. ಕೆಲವರು ಐದನೇ ದಿವಸಕ್ಕೆ ಸೂತ್ಕ ತೆಗಿತಾರೆ, ಇನ್ನು ಕೆಲವರು ಒಂಬತ್ತನೇ ದಿವಸಕ್ಕೆ ತೆಗಿತಾರೆ, ಇನ್ನು ಕೆಲವರು ಹದಿನಾರನೇ ದಿವಸಕ್ಕೆ ಸೂತ್ಕವನ್ನು ತೆಗಿತಾರೆ. ಒಬ್ಬೊಬ್ಬರ ಪದ್ಧತಿ ಒಂದೊಂದು ಥರ ಇರೋದು ಕಾರಣದಿಂದ ಅವರವ್ರ ಪದ್ಧತಿಗೆ ತಕ್ಕಂತೆ ಮಾಡ್ತಾರೆ. ಇಲ್ಲಿ ತಿಂಡಿಗಳೆಲ್ಲನೂ ಕೂಡ ಮಾಡಿದ್ದಾಯಿತು. ತಿಂಡಿಗಳೆಲ್ಲ ಮಾಡಿದ್ದಾದಮೇಲೆ ಮಗುಗೆ ನಾನು ಹೆಣ್ಮಗುಗೆ ಮೆಹಂದಿಯನ್ನು ಹಾಕಿದೆ. ಇದೆಲ್ಲನೂ ಕೂಡ ಅವಳು ಸಂತೋಷವಾಗಿರಲಿ, ಈ ಒಂದು ಸಂದರ್ಭದಲ್ಲಿ ಅವಳ ಮನಸ್ಸಿನ ಪರಿಸ್ಥಿತಿ ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡೋ ಪದ್ಧತಿ ಉಂಟು. ಯಾಕೆ ಅಂತಂದರೆ ಅವ್ರ ಮನಸ್ಸಿಗೆ ಪಾಪ ಈ ಸಮಯದಲ್ಲಿ ಒಂಟಿತನ ಬಿಡಬಾರ್ದು, ಏನೋ ಮಾಡ್ತಾಯಿದ್ದಾರೆ, ನನ್ನನ್ನು ಮೂಲೆಯಲ್ಲಿ ಕೂಡಾಕ್ತಾ ಇದ್ದಾರೆ ಅನ್ನೋ ಥರ ಫೀಲಿಂಗು ಅವ್ರಿಗೆ ಬರಬಾರ್ದು. ಆ ಕಾರಣದಿಂದ ಈ ಸಮಯದಲ್ಲಿ ಮಕ್ಕಳು ತುಂಬ ಸಂತೋಷವಾಗಿರಬೇಕು. ಹಾಗೆಯೇ ಅವ್ರಿಗೆ ಯಾವ ರೀತಿ ಇರಬೇಕು, ಹೇಗೆ, ಏನು ಎತ್ತ ಎಲ್ಲನೂ ಕೂಡ ನಾವು ತಿಳಿಸಿ ಹೇಳ್ಕೊಡ್ಬೇಕಾಗುತ್ತೆ. ಯಾಕೆಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಯಾವ ಥರ ಒಂದು ಡೇಟ್ ಆದಾಗಲಿ ಯಾವುದೇ ಒಂದು ಸಮಯದಲ್ಲಿ ಇಂಥ ಸ್ಕೂಲ್ಗೆ ಹೋಗಬೇಕಾದ್ರೆ ಎಲ್ಲ ಅವ್ರಿಗೆ ತಿಂಗಳು ತಿಂಗಳು ಕರೆಕ್ಟಾಗಿ ನಾವು ಅವಳು ಡೇಟನ್ನು ನೆನಪಿಟ್ಕೊಂಡು ಯಾವ್ಯಾವ ಥರ ಅವಳು ಮುಂದಾಲೋಚನೆಯಿಂದ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಕೂಡ ಆ ಮಗುಗೆ ನಾವೆಲ್ಲನೂ ಕೂಡ ತಿಳಿಸಿ ಹೇಳಬೇಕಾಗುತ್ತೆ ಫ್ರೆಂಡ್ಸ್. ತಿಂಡಿ ಮಾಡಿದ್ದಾಯಿತು, ಅವಳಿಗೆ ಮೆಹಂದಿ ಹಾಕಿದ್ದಾಯಿತು. ಆಮೇಲೆ ಇವಾಗ ತೋರಣ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಬಾಳೆ ಎಲೆಯಲ್ಲಿ ಇವಾಗ ಹಿಂದಗಡೆ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಬಾಳೆ ಎಲೆನೆಲ್ಲ ಕೂಡ ನಾವು ಒಂದೊಂದಾಗಿ ಕಟ್ ಮಾಡಿಕೊಂಡು ನೀಟಾಗಿ ಆ ಬಾಳೆ ಎಲೆನ ಒಂದು ಶೀಟ್ಗೆನೇ ಚೆನ್ನಾಗಿ ಹಚ್ಚಿಬಿಟ್ಟು ಎಲ್ಲ ಡೆಕೋರೇಷನ್ನ ಮಾಡ್ತಾಯಿದ್ದೀವಿ ನೋಡಿ. ಹಾಗೆಯೇ ಇಲ್ಲಿ ಸೋದರ ಮಾವನಿಗೆ ಯಾಕೆ ಮೊದಲನೇ ಆದ್ಯತೆ ಕೊಡ್ತಾರೆ ಅಂದಾಗ, ಸೋದರ ಮಾವ ಒಂದು ತವರ ಮನೆ ಕಡೆಯಿಂದ ಆಕೆಗೆ ಒಂದು ಉಡುಗೊರೆ ಸಿಗುತ್ತೆ. ಹಾಗೆಯೇ ಹೆಣ್ಣಿಗೆ ಯಾವತ್ತೂ ಅಷ್ಟೇ ತವ್ರ ಮನೆ ಅಂದಿದ ತಕ್ಷಣ ತುಂಬ ಒಂಥರ ಖುಷಿಯಾಗುತ್ತೆ. ಆ ಕಾರಣದಿಂದ ಮೊದಲ ಹೊಸಿಗೆ, ಮೊದಲ ಒಂದು ಅವಳಿಗೆ ಏನೇ ಒಂದು ಪದ್ಧತಿ ಇದೆ, ಏನಾದರೂ ಗಿಫ್ಟ್ ಕೊಡೋದು ಅದು ಎಲ್ಲ ಕೂಡ ತವ್ರ ಮನೆಯವರು ಬಂದುಬಿಟ್ಟು ಮಾಡ್ತಾರೆ. ಆಮೇಲೆ ನೋಡಿ ಇವಾಗ ಇಲ್ಲಿ ಎಲ್ಲ ಹಣ್ಣಿನ ತಟ್ಟೆಗಳನ್ನೆಲ್ಲ ಕೂಡ ಜೋಡಿಸ್ಕೊಂಡ್ವಿ ಚೆನ್ನಾಗಿ. ಇದು ಹದಿನಾರನೇ ದಿವಸ ನಾವು ಸೂತ್ಕವನ್ನು ತೆಗೆದುಬಿಟ್ಟು ಆಕೆಗೆ ಪೂಜೆಯನ್ನು ಮಾಡಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಹೂ ಕಟ್ಟೋದು, ಆಮೇಲೆ ಡೆಕೋರೇಷನ್ ಮಾಡೋದು ಎಲ್ಲನೂ ಕೂಡ ರೆಡಿ ಮಾಡ್ತಾ ಇದ್ದೀವಿ. ಇದು ಅವಳಿಗೆ ಕೂಡ್ಸೋದಕ್ಕೆ ಚೇರು. ಇಲ್ಲಿ ನೋಡಿ ಬಾಳೆ ಎಲೆಯಲ್ಲಿ ಸ್ಟೇಜ್ ರೆಡಿ ಮಾಡೋದಕ್ಕೋಸ್ಕರ ಬಾಳೆ ಎಲೆನ ನೀಟಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಎರಡೂ ಸೈಡು ಡಬಲ್ ಸೈಡು ಸ್ಟಿಕ್ಕರ್ ಇರುತ್ತಲ್ಲ ಅದನ್ನು ಅಂಟಿಸ್ಬಿಟ್ಟು ಇದನ್ನು ಒಂದು ಬ್ಯಾನರ್ ಶೀಟ್ ಇರುತ್ತಲ್ಲ ಆ ಬ್ಯಾನರ್ ಶೀಟ್ಗೆನೇ ಇದನ್ನು ಅಂಟಿಸ್ತಾ ಇದ್ದೀವಿ ನೋಡಿ ಬಾಳೆ ಎಲೆನ.
ಇಷ್ಟೆಲ್ಲ ಸ್ಟೇಜೆಲ್ಲನೂ ಕೂಡ ರೆಡಿ ಮಾಡಿದ್ದಾದಮೇಲೆ ಆಮೇಲೆ ಅವಳಿಗೆ ಕೂಡ್ಸೋದಕ್ಕೋಸ್ಕರ ಆ ಚೇರನ್ನು ಹಾಕಿಬಿಟ್ಟು ಎಲ್ಲ ಸ್ಟೇಜ್ ರೆಡಿ ಮಾಡಿದ್ದಾಯಿತು. ಸ್ಟೇಜೆಲ್ಲ ರೆಡಿ ಮಾಡಿದ್ದಾದಮೇಲೆ ಮಾರನೇ ದಿವಸ ಅವಳಿಗೆ ಅರ್ಶಿಣದ ನೀರನ್ನು ಹಾಕಿಬಿಟ್ಟು ಅವಳಿಗೆ ಏನೋ ಪುಣ್ಯಾಹ ಹಾಗೆಯೇ ಹೋಮ ಹವನ ಅದೆಲ್ಲ ಏನೇನೋ ಕಾರ್ಯಕ್ರಮಗಳು ಪೂಜೆ ಅದೆಲ್ಲ ಮಾಡೋದಿದೆಯೋ ಅದೆಲ್ಲ ಮಾಡಿದ ನಂತರ ಅವಳನ್ನು ಒಳಗೆ ಕರ್ಕೊಂಡು ಇಲ್ಲಿ ಕೂಡಿಸ್ಬಿಟ್ಟು ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಕೂಡ ಅಷ್ಟೇನೆ, ಮೊದಲನೇದಾಗಿ ಮಾಡಬೇಕು ಅಂತ ಕೂಡಿಸ್ಬೇಕು ಅಂತಂದಾಗ ಅವಳು ಸೋದರ ಮಾವನೇನೆ ಮೊದಲ ಅವಳಿಗೆ ಹಾರವನ್ನು ಹಾಕಿಬಿಟ್ಟು ಅವಳಿಗೆ ಅಕ್ಷತೆಯನ್ನು ಹಾಕಿಬಿಟ್ಟು ಆಶೀರ್ವಾದ ಮಾಡಬೇಕಾಗುತ್ತೆ. ಆ ಕಾರಣದಿಂದ ಸೋದರ ಮಾವ ಹಾಗೂ ಸೋದರತ್ತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳನೇ ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಹೋಮ ಮಾಡ್ತಾಯಿದ್ದಾರೆ. ಅದು ಏನಾದರೂ ದೋಷ ಅದೇನಾದರೂ ಬಂತು ಅಂತಂತಂದರೆ ಮಾಡಿಸ್ತಾರೆ. ಇನ್ನು ಕೆಲವರು ಇರಲಿ, ನಾವು ಒಳ್ಳೇದಲ್ವ ಮನೆಯಲ್ಲಿ ಹೋಮ ಮಾಡಿಸೋದ್ರಿಂದ ಒಂದೊಳ್ಳೆ ಪೂಜೆ ನಡೆಯುತ್ತೆ ಅಂತ ಕೂಡ ಕೆಲವರು ಹೋಮನ ಮಾಡಿಸಿಸ್ತಾರೆ, ಶಾಂತಿನೂ ಮಾಡಿಸಿಸ್ತಾರೆ. ಮಗುಗೆ ನೋಡಿ ಎಲ್ಲ ಎಷ್ಟು ನೀಟಾಗಿ ಚೆನ್ನಾಗಿ ರೆಡಿ ಮಾಡಿಸಿದ್ದಾಯಿತು. ಪೂಜೆ ಕೂತಾಗ ಬಿಲ್ಲೆ ಜಡೆನ ಹಾಕಿದ್ವಿ. ಆಮೇಲೆ ಹೋಮ ಅದೆಲ್ಲ ಮುಗ್ದಿದ್ದಾಗಿದ್ದ ನಂತರ ಅವಳಿಗೆ ಒಂದು ಐದು ಜನ ಸೇರಿಬಿಟ್ಟು ಮುತ್ತೈದೆಯರು ಅವಳಿಗೆ ಅರಿಶಿನ ಕುಂಕುಮನೂ ಹಚ್ಚಿ ಅಕ್ಷತೆನ ಹಾಕಿ ಆಶೀರ್ವಾದ ಮಾಡಿಬಿಟ್ಟು ಅವಳಿಗೆ ಆರತಿಯನ್ನು ಮಾಡಿ ದೃಷ್ಟಿ ಆರತಿಯನ್ನು ತೆಗೆದ್ವಿ. ಇಷ್ಟೆಲ್ಲ ತೆಗೆದಿದ್ದಾದಮೇಲೆ ಅವಳಿಗೆ ಆಮೇಲೆ ನಾವು ಸ್ಟೇಜೆಲ್ಲ ಏನು ರೆಡಿ ಮಾಡಿದ್ದೀವಲ್ಲ ಅದ್ರ ಮೇಲೆ ಆಮೇಲೆ ಕೂಡಿಸ್ತೀವಿ. ಕೆಲವರ ಕಡೆ ಕೆಲವೊಂದು ಪದ್ಧತಿಗಳುಂಟು. ನಾವು ಲಿಂಗಾಯತರು ನಾವು ಲಿಂಗಾಯತರು ಕಡೆ ಏನು ಮಾಡ್ತಾರೆ ಅಂತಂದರೆ ಐನೂರು ಪಾದ ಪೂಜೆಯನ್ನು ಮಾಡಿಬಿಟ್ಟು ಲಿಂಗ ಪೂಜೆಯನ್ನು ಮಾಡಿಸಿದ್ರೆ ಆಯಿತು, ಆ ಥರ ನಾವು ಸುತ್ಕೊಂಡು ತೆಕ್ಕೊತೀವಿ. ಆದರೆ ಒಬ್ಬೊಬ್ಬರು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ಕೆಲವರು ಹೋಮ ಮಾಡ್ತಾರೆ, ಕೆಲವರು ಪುಣ್ಯಾಹ ಮಾಡ್ತಾರೆ, ಈ ಥರ ಎಲ್ಲ ಕೆಲವರು ಮಾಡ್ತಾರೆ. ಅವರವರ ಪದ್ಧತಿಗೆ ಅನುಗುಣವಾಗಿ ಶಾಸ್ತ್ರಗಳನ್ನು ಮಾಡಿಕೊಂಡು ಬರ್ತಾರೆ. ಇಷ್ಟು ಈ ಕಾರ್ಯಕ್ರಮಗಳೆಲ್ಲ ಮಾಡೋದು ಕಾರಣ ಇಷ್ಟೇ, ಆ ಹೆಣ್ಮಗು ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು, ನೆಂಟರಿಷ್ಟರೆಲ್ಲ ಬಂದು ಸೇರಬೇಕು ಅನ್ನೋದೇ ಈ ಒಂದು ಪದ್ಧತಿಯ ರೀತಿ ನೀತಿ. ಆಮೇಲೆ ಅವಳಿಗೆ ಮೇಕಪ್ ಮಾಡಿದೆ. ಸಣ್ಣ ಹುಡುಗಿ ಆಗಿರೋ ಕಾರಣದಿಂದ ತುಂಬ ಹಾರ್ಡ್ ಮೇಕಪ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಲೈಟಾಗಿ ನೆನ್ನೆನೆ ಅವಳಿಗೆ ಮೇಕಪ್ನ ಮಾಡಿದೆ. ಒಟ್ಟಿನಲ್ಲಿ ಈ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ತುಂಬ ಖುಷಿಯಾಗಿಡೋದು ಭಾಳನೇ ಮುಖ್ಯ ಫ್ರೆಂಡ್ಸ್. ಆ ಕಾರಣದಿಂದ ಸಣ್ಣದಾಗಾದರೂ ಸರಿ, ಪುಟ್ಟದಾಗಾದರೂ ಸರಿ, ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ರಿಲೇಷನ್ ಎಲ್ಲ ಸೇರಿಕೊಂಡು ಆ ಮಕ್ಕಳಿಗೆ ಈ ಥರ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ಒಳ್ಳೆಯದು ಅಂತ ಅಂದ್ಕೊತೀನಿ ನಾನು. ಯಾಕೆ ಅಂತಂದರೆ ಈ ಸಂದರ್ಭದಲ್ಲಿ ಮಕ್ಕಳು ಮುಖ್ಯವಾಗಿ ಖುಷಿ ಖುಷಿಯಾಗಿ ಇರಬೇಕು.
ಆ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಮಾಡೋದು ತುಂಬಾ ಒಳ್ಳೆಯದು. ಅದಲ್ದಿರ ನಾವು ಎಷ್ಟು ಇದು ಶಾಸ್ತ್ರೋಕ್ತವಾಗಿ ಪದ್ಧತಿ ಪ್ರಕಾರ ಮಾಡ್ತೀವೋ ಮುಂದೆ ಅವಳ ಜೀವನದಲ್ಲಿ, ಅವಳ ಬಾಳಲ್ಲಿ ಅವಳು ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ತುಂಬ ಚೆನ್ನಾಗಿ ಇರ್ತಾಳೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಅದಲ್ದಿರ ಹೊರಗಡೆಗೆ ಈ ಸಮಯದಲ್ಲಿ ಮಕ್ಕಳಿಗೆ ಯಾಕೆ ಬಿಡಬಾರ್ದು ಅಂದರೆ ಹಸಿ ಮೈ ಇರುತ್ತೆ, ಮೈಲ್ಗೆ ಅದೇನಾದರೂ ಆದಾಗ ಅವಳಿಗೆ ಹುಷಾರಿಲ್ಲದೆ ಇರೋಂಗಾಗೋದು, ಆ ಥರ ಎಲ್ಲ ಆಗುತ್ತೆ. ಆ ಕಾರಣದಿಂದ ಅವಳು ಹೊರಗಡೆ ಎಲ್ಲೂ ಹೋಗ್ದಿರ ಮನೆ ಒಳಗೆ ಇರಬೇಕು ಅಂತ ಹೇಳಿಬಿಟ್ಟು ಆ ಪದ್ಧತಿ ಕೂಡ ಮಾಡಿದ್ದಾರೆ. ಅದಲ್ದಿರ ಈ ಸಮಯದಲ್ಲಿ ಅವಳಿಗೆ ತಿನ್ನೋದಕ್ಕೆ ಎಳ್ಳು, ಚಿಗಳಿ ಉಂಡೆ ಮತ್ತು ತಂಬಿಟ್ಟು ಅದನ್ನೆಲ್ಲ ಕೂಡ ಕೊಡ್ತಾರೆ. ಯಾಕೆ ಅಂತಂತಂದರೆ ಅದು ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಸೊಂಟಕ್ಕೂ ಕೂಡ ಅದು ತುಂಬ ಚೆನ್ನಾಗಿ ಗ ಆರೋಗ್ಯದಿಂದ ಚೆನ್ನಾಗಿರ್ತಾರೆ, ಸೊಂಟ ಗಟ್ಟಿ ಇರುತ್ತೆ ಅಂತ ಹೇಳಿಬಿಟ್ಟು ಆ ಥರದ್ದೆಲ್ಲ ಕೂಡ ಅವಳಿಗೆ ತಿನ್ನೋದಕ್ಕೆ ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಅವಳು ಒಂದು ಸ್ವಲ್ಪ ಬಣ್ಣ ಡಲ್ಲಿತ್ತು, ಮೇಕಪ್ ಮಾಡಿದ್ಮೇಲೆ ಇಷ್ಟ ಈ ಥರ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಏನಂದರೆ ಮಕ್ಕಳು ಖುಷಿ ಖುಷಿಯಾಗಿ ಈ ಥರ ಎಲ್ಲ ಮಾಡಿಸ್ಕೊಂಡ್ರು ಅಂದರೆ ನಮಗೂ ಒಂದು ಖುಷಿಯಾಗುತ್ತೆ, ಅವರು ಖುಷಿಯಾಗಿರ್ತಾರೆ. ಯಾಕಂದರೆ ಅವ್ರ ಮನಸ್ಸಿನ ಪರಿಸ್ಥಿತಿ, ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗೋ ಈ ಒಂದು ಸಂದರ್ಭದಲ್ಲಿ ಅವರು ತುಂಬ ಖುಷಿಯಾಗಿರಬೇಕು. ಆ ಕಾರಣಕ್ಕೋಸ್ಕರ ಈ ಥರ ಎಲ್ಲ ಅವ್ರಿಗೆ ನಾವು ಕಾರ್ಯಕ್ರಮನ ಮಾಡಬೇಕು. ತುಂಬ ದೊಡ್ಡದಾಗಿ ಅಲ್ಲದೆ ಇದ್ದರೂ ಕೂಡ ಅವರವ್ರಿಗೆ ಶಕ್ತಿ ಅನುಸಾರವಾಗಿ ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅನ್ನೋದೊಂದು ನನ್ನ ಅನಿಸಿಕೆ. ಯಾಕೆಂದರೆ ಈ ನಡುವೆ ಎಲ್ಲ ಬರ್ತಾ ಬರ್ತಾ ಇದೆಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದೆ, ಯಾರೂ ಹೆಚ್ಚಾಗಿ ಮಾಡ್ತಾಯಿಲ್ಲ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಅವಳದು ಕೂದಲು ಸ್ವಲ್ಪ ಚಿಕ್ಕದಾಗೆ ಇತ್ತು, ಅದಕ್ಕೆ ನೋಡಿ ಇಲ್ಲಿ ನಾನು ಬೇರೆ ಹೇರ್ಸು ಎಕ್ಸ್ಟೆನ್ಷನ್ನ ಹಾಕಿಬಿಟ್ಟು ಫಿಕ್ಸ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಪೂಜೆಗೆ ಬಿಲ್ಲೆ ಜಡೆನ ಹಾಕಿಬಿಟ್ಟು ರೆಡಿ ಮಾಡಿದ್ವಿ, ಲಂಗ ಜಾಕೆಟ್ ಹಾಕಿ. ಈಗ ಲಂಗ ದಾವಣಿ ಹಾಕಿಬಿಟ್ಟು ಈ ಥರ ಹೇರ್ಸು ಓಪನ್ ಹೇರ್ಸ್ ಥರ ಕರ್ಲಿ ಥರ ಮಾಡಿಬಿಟ್ಟು ಇದನ್ನು ಹೇರ್ ಸ್ಟೈಲು ಈ ಥರ ಮಾಡ್ತಾಯಿದ್ದೀವಿ. ಅದಲ್ದಿರ ಈ ಸಮಯದಲ್ಲಿ ಮಕ್ಕಳಿಗೆ ನೀವು ಎಲ್ಲನೂ ಕೂಡ ತಿಳಿಸಿ ಹೇಳಬೇಕಾಗುತ್ತೆ. ಅವಳಿಗೆ ಅವ್ರಿಗೆ ಬೈಯಕ್ಕೆ ಹೋಗ್ಬಾರ್ದು, ಅವ್ರಿಗೆ ಅರ್ಥ ಆಗೋದಿಲ್ಲ. ಏನು ಅಂತಂತಂದರೆ ಯಾಕೆ ನನ್ನನ್ನು ಹೊರಗಡೆ ಹೋಗಬೇಡ ಅಂತಾರೆ, ಯಾಕೆ ನನ್ನನ್ನು ಕಂಡು ಕಂಡವ್ರ ಜೊತೆ ಮಾತಾಡಬೇಡ ಅಂತಾರೆ, ಈ ಥರ ಎಲ್ಲ ಕ್ವಶನ್ಗಳು ಅವ್ರ ಮನಸ್ಸಿನಲ್ಲಿ ಬರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಸಮಾಧಾನವಾಗಿ ಶಾಂತಿಯಿಂದ ತಾಯಿ ಆಗಿರ್ಬೋದು, ಅಕ್ಕ ತಂಗಿದಿರಾಗ್ಬೋದು, ಅವ್ರಿಗೆ ಸಮಾಧಾನವಾಗಿ ತಿಳಿಸಿ ಹೇಳಬೇಕಾಗುತ್ತೆ. ಈ ಥರ ಎಲ್ಲ ಹಿಂಗೆ ಈ ಥರ ಇರಬೇಕು ಅಂತ. ಆವಾಗ ಮಕ್ಕಳು ಅರ್ಥ ಮಾಡ್ಕೊತಾರೆ. ಅರ್ಥ ಮಾಡಿಕೊಂಡು ಅದರ ಪ್ರಕಾರ ಅವರು ನಡ್ಕೊಂಡು ಹೋಗ್ತಾರೆ ಇನ್ನು ಮುಂದಕ್ಕೆ. ಆ ಕಾರಣದಿಂದ ಈ ಸಮಯದಲ್ಲಿ ತಾಯಿ ಆದವಳ ಪಾತ್ರ ತುಂಬಾ ದೊಡ್ಡದಾಗಿರುತ್ತೆ.
ಯಾಕಂದರೆ ಅವಳ ಮನಸ್ಸಿಗೆ ಒಂದು ಸಲಕ್ಕೆ ಮಗಳು ದೊಡ್ಡವಳಾದ್ಲು ಅನ್ನೋ ಒಂದು ಖುಷಿ ಒಂದು ಕಡೆಗಿದ್ರೂ ಕೂಡ ಇನ್ನೊಂದು ಕಡೆ ಯಾವುದೋ ಒಂದು ಮೂಲೆಯಲ್ಲಿ ಆತಂಕ ಅದೆಲ್ಲ ಕೂಡ ತಾಯಿ ಮನಸ್ಸಿನಲ್ಲಿ ಇರುತ್ತೆ. ಆದರೂ ಕೂಡ ತಾಯಿ ಧೈರ್ಯವನ್ನು ತಗೊಂಡು ಆ ಮಗುಗೆ ಎಲ್ಲ ರೀತಿಯ ಒಂದು ಮುಂದಾಲೋಚನೆಯಿಂದ ಯಾವ ರೀತಿ ಪದ್ಧತಿ ಪ್ರಕಾರ ಹೇಗಿರಬೇಕು ಹೇಗಿಲ್ಲ ಅನ್ನೋದನ್ನೆಲ್ಲ ತಿಳಿಸಿ ಕೊಡುವಂಥ ಪಾತ್ರ ತಾಯಿದ್ದಾಗಿರುತ್ತೆ. ಈಗ ನೋಡಿ, ಅವಳ ಕೈಯಿಂದ ಕಳಸ ಪೂಜೆಯನ್ನು ಮಾಡಿಬಿಟ್ಟು ಎಲ್ಲ ಶಾಸ್ತ್ರೋಕ್ತವಾಗಿ ಅವಳ ಕೈಯಿಂದ ಪೂಜೆ ಪುನಸ್ಕಾರ ಎಲ್ಲ ಈಗಲಿಂದನೇ ಆ ಹೆಣ್ಮಕ್ಳು ಪೂಜೆ ಮಾಡೋದನ್ನು ಕೂಡ ಕಲಿಬೇಕಾಗುತ್ತೆ. ಆ ಕಾರಣದಿಂದ ಮಕ್ಕಳ ಕೈಯಿಂದ ಪೂಜೆ ಪ್ರಕಾರ ಪದ್ಧತಿ ಪ್ರಕಾರ ಎಲ್ಲ ಆಕೆಗೆ ಹೇಳಿಕೊಟ್ಟು ಕುಂಡಿರ್ಸ್ಬಿಟ್ಟು ಅವಳಿಗೆ ಆರತಿಯನ್ನು ಮತ್ತೊಂದು ಸಲ ಆರತಿ ಮಾಡಬೇಕು. ಇವಾಗ ಬಂದಿರುವಂಥ ಎಲ್ಲ ನೆಂಟರಿಷ್ಟರು ಎಲ್ಲ ಕೂಡ ಬಂದುಬಿಟ್ಟು ಅವಳಿಗೆ ಅರ್ಶಿನ ಕುಂಕುಮವನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ಅವರವರು ತಂದಿರೋವಂಥ ಗಿಫ್ಟ್ಗಳನ್ನ ಅವಳಿಗೆ ಕೊಟ್ಟು ಊಟ ತಿಂಡಿ ಅದೆಲ್ಲ ಮಾಡ್ಕೊಂಡ್ಬಿಟ್ಟು ಹೋಗ್ತಾರೆ. ನೋಡಿ, ಎಲ್ಲ ತಿಂಡಿಗಳ ತಟ್ಟೆಗಳನ್ನು ಕೂಡ ಇಲ್ಲಿ ಜೋಡಿಸಿದ್ದಾಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ತಿಂಡಿಗಳೆಲ್ಲ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸಿ ಅಂತಂತಂದರೆ ಅದು ಸಪ್ರೇಟ್ ಸಪ್ರೇಟಾಗಿ ವಿಡಿಯೋನ ಮಾಡಿದ್ದೀನಿ. ಆ ಎಲ್ಲ ತಿಂಡಿಗಳನ್ನು ಕೂಡ ನಾನು ವಿಡಿಯೋ ಮಾಡಿರೋದನ್ನು ನಿಮಗೆ ಹಾಕ್ತೀನಿ, ನೋಡ್ಕೊಳ್ಳಿ. ಯಾಕಂದರೆ ಇದೆಲ್ಲ ಫಂಕ್ಷನ್ಗೆ ಮಾಡಿರೋ ಕಾರಣದಿಂದ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೀವಿ. ಇದು ನೋಡಿ ಸೋದ್ರ ಮಾವ, ಸೋದ್ರ ಮಾವನೇ ಮೊದಲಿಗೆ ಅವಳಿಗೆ ಹಾರವನ್ನು ಹಾಕಿ ಗಿಫ್ಟನ್ನು ಕೊಟ್ಟರು. ಆಮೇಲೆ ನಾವೆಲ್ಲ ಮಿಕ್ಕಿದವರೆಲ್ಲ ಕೂಡ ಅವಳಿಗೆ ಗಿಫ್ಟನ್ನು ಕೊಟ್ಟು ಅವಳಿಗೆ ಆಶೀರ್ವಾದವನ್ನು ಮಾಡಿದ್ವಿ ಫ್ರೆಂಡ್. ಕೆಲವರೆಲ್ಲ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಫಂಕ್ಷನ್ಗಳನ್ನ ದೊಡ್ಡ ದೊಡ್ಡ ಒಂದು ಛತ್ರಗಳಲ್ಲಿ ಮಾಡ್ತಾರೆ. ಇನ್ನು ಕೆಲವರು ತುಂಬ ದೊಡ್ಡದಾಗಿ ಬೇಡ, ಸಿಂಪಲ್ಲಾಗಿರಲಿ ಅಂತಂದಾಗ ಮನೆಯಲ್ಲೇನೇ ಕೂಡ ಈ ಥರ ನಾವೇನೇ ಎಲ್ಲ ಥರ ಡೆಕೋರೇಷನ್ಗಳನ್ನೆಲ್ಲ ಮಾಡಿಕೊಂಡು ಸಿಂಪಲ್ಲಾಗಿ ಮನೆಯಲ್ಲೂ ಕೂಡ ಈ ಥರ ಫಂಕ್ಷನ್ಗಳನ್ನ ಮಾಡ್ಬೋದು ಫ್ರೆಂಡ್ಸ್. ಎಲ್ಲರೂ ಕೂಡ ಫಸ್ಟು ಮೊದಲಿಗೆ ಕಳಸ ಪೂಜೆಯನ್ನು ಮಾಡಿಬಿಟ್ಟು ಆಮೇಲೆ ಅವಳಿಗೆ ಹೂವು, ಅಕ್ಷತೆ, ಕುಂಕುಮ, ಅರ್ಶಿನ ಅದೆಲ್ಲ ಹಾಕಿಬಿಟ್ಟು ಅವಳಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.